ಕುಮಾರಸ್ವಾಮಿ ಅವರೇ ಯಾವ ನೈತಿಕ ಹಾಕಿದೆ ನೀವು ಸಿದ್ದರಾಮಯ್ಯ ಬಗ್ಗೆ ಮತ್ತೆ ನೂರು ಸಿದ್ದರಾಮಯ್ಯ ಬಂದರು ಸಿದ್ದರಾಮಯ್ಯ ನೂರು ಸಿದ್ದರಾಮಯ್ಯ ಬೇಕಾಗಿಲ್ಲ ಒಬ್ಬ ಜಮೀರನ್ನ ಫೇಸ್ ಮಾಡಿ ಮೊದಲೇ ನೀವು ಇಪ್ಪತ್ತೊಂದಲ್ಲಿ ಯಾರು ತೀರ್ಮಾನ ಯಾರು ಸರ್ಕಾರ ಇತ್ತು ಬಿ ಜೆ ಪಿ ಸರ್ಕಾರದಲ್ಲಿ ತೀರ್ಮಾನ ತೊಗೊಂಡು ಹದಿನಾಲ್ಕು ಸೈಟ್ ಕೊಡಬೇಕಂತ ತೀರ್ಮಾನ ತೊಗೊಂಡು ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಬರೇ ಹತ್ತು ಇವ್ರು ಮಾತ್ರ ಕೊಟ್ಟಿಲ್ಲ ಅದು ಭಾಳ ಜನ ಇರ್ತಾರ ಭಾಳ ಜನ ಇರ್ತಾರ ಥರ ಭಾಳ ಜನದಲ್ಲಿ ನೂರ ಇಪ್ಪತ್ತೈದಲ್ಲಿ ಇವರು ಹದಿನಾಲ್ಕು ಲಕ್ಷ ಸೈಟ್ ಇವ್ರು ಕೊಟ್ಟಿದ್ದಾರೆ ಇವ್ರು ಸಿದ್ದರಾಮಯ್ಯವ್ರ ಪಾತ್ರ ಏನಿದೆ ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತ ಕೇಳ್ತಾರಲ್ಲ ಬಿಜೆಪಿ ಮತ್ತು ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಕೊಡಬೇಕಾಗಿರೋದು ರಾಜೀನಾಮೆ ಮೊದಲೇ ಆಗಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿರೋದು ಎಸ್ ಲೋ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕಾರಣಕ್ಕೆ ನೀವು ಪ್ರಾಕಿಸ್ಯೂ ಪ್ರಾಸಿಕ್ಯೂಷನ್ ಮಾಡಿಬಿಟ್ಟು ಸಿದ್ದರಾಮಯ್ಯನ ರಾಜೀನಾಮೆ ಕೇಳ್ತಾ ಇದ್ದೀರಾ ನಿಮ್ಮ ಲೋಕಾಯುಕ್ತ ಅವರು ಎಸ್ ಐ ಟಿ ಮತ್ತು ಲೋಕಾಯುಕ್ತ ಅವರು ಪರ್ಮಿಷನ್ ಕೇಳಿರೋದು ನಿಮ್ಮನ್ನ ನೀವು ಕೊಡಬೇಕಾಗಿರೋ ರಾಜೀನಾಮೆ ನೀವು ಸಿದ್ದರಾಮಯ್ಯ ಬಗ್ಗೆ ನೈತಿಕ ಯಾವ ಹಕ್ಕು ಇಲ್ಲ ನಿಮ್ಮ ತಮ್ಮ ಮಾತಾಡೋಕ್ಕೆ ಮಾತಾಡಿದ್ರೆ ಧಮಕಿ ಹಾಕೋದು ಮಾತಾಡಿದ್ರೆ ಬ್ಲ್ಯಾಕ್ ಮೇಲ್ ಮಾಡೋದು ಇಷ್ಟು ಎಷ್ಟು ದಿನ ಅಂತ ನಡೀತದೆ ಕುಮಾರಸ್ವಾಮಿ ಅವರೇ ಎಷ್ಟು ದಿನ ಅಂತ ನಡೀತದೆ ಯಾವ ನೈತಿಕ ಹಾಕಿದೆ ನೀವು ಸಿದ್ದರಾಮಯ್ಯ ಬಗ್ಗೆ ಮಾತ್ರ ನೂರು ಸಿದ್ದರಾಮಯ್ಯ ಬಂದರು ಸಿದ್ದರಾಮಯ್ಯ ನೂರು ಸಿದ್ದರಾಮಯ್ಯ ಬೇಕಾಗಿಲ್ಲ ಒಬ್ಬ ಜಮೀರ್ನ ಫೇಸ್ ಮಾಡಿ ಮೊದಲೇ ನೀವು ನೂರು ಸಿದ್ದರಾಮಯ್ಯ ಬಂದು ಬಾಯಿ ಇದೆಯಾ ಅಂತ ಏನು ಬೇಕಾದರೂ ಮಾತಾಡೋದ ನೀವು